ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಬೆಂಗಳೂರಿನಲ್ಲಿ ಆಂಗ್ಲ ಭಾಷೆಯಲ್ಲಿರುವ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಕರೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ವಿಕೋಪಕ್ಕೋಗಿದೆ, ಎಲ್ಲ ಭಾಷಿಕರ ಆರ್ಭಟ ವಿಕೋಪಕ್ಕೋಗಿದೆ. ಆದ್ರಿಂದ ಎಚ್ಚರಿಕೆ ಗಂಟೆಯಾಗಿ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಸಮಸ್ತ ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಬೇಕು ಅಂತ ಏನು ಕರೆ ಕೊಟ್ಟಿದ್ದಾರೆ, ಸಮಸ್ತ ಆತ್ಮೀಯ ಕನ್ನಡದ ಮನುಷ್ಯಗಳು ಆ ಹೋರಾಟದಲ್ಲಿ ಅದೊಂದು ನಾಮಫಲಕಗಳ ಜಾಥಾದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಸಮಸ್ತ ಕನ್ನಡಿಗರ ಪರವಾಗಿ, ಸಮಸ್ತ ನಾಡಿನ ನಮ್ಮ ಕನ್ನಡ ಪ ಕನ್ನಡಾಂಬೆಯ ಪರವಾಗಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಆದರೆ ಹೇಳ್ತಾ ಇದ್ದೇವೆ, ಮೈಸೂರಿನ ಜನತೆಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇವೆ. ನಾವು ಯಾರನ್ನು ಮುಖ ಮೂತಿ ನೋಡಲ್ಲ. ದಯಮಾಡಿ ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಎಲ್ಲ ಆಂಗ್ಲ ಭಾಷೆಯಲ್ಲಿ ಹಿಂದಿ ಹೇರಿಕೆ ಮಾಡುವುದರ ಮೂಲಕ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಕನ್ನಡವರು ಕನ್ನಡ ವಿರೋಧ ಮಾಡ್ತಾ ಇದ್ರಿ, ಕನ್ನಡವನ್ನ ಕಗ್ಗೊಲೆ ಮಾಡ್ತಾ ಇದ್ರಿ. ಎತ್ತ ತಾಯಿಗೆ ಅರ್ಕಲ್ ಸೀರೆ, ಪಕ್ಕದ ಮನೆ ತಾಯಿಗೆ ಜರ್ಪಾರಿ ಸೀರೆ ಅನ್ನೋ ಕತೆ ಕಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರಿ. ವ್ಯಾಪಾರದ ವ್ಯಾಮೋಹದಲ್ಲಿ ಬಿದ್ದಿದ್ರಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನಾವು ಹೇಳ್ತಾ ಇದ್ದೀವಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ನಾವು ಹೃದಯವಂತಕಿಂದ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅಂತ ಹೆಸರಿಟ್ಕೊಂಡಿದ್ರಿಂದ ಹೃದಯವಂತಕಿಂದ ನಾವು ಎಲ್ಲ ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ ಎರಡು ಮೂರು ಸಾರಿ ಮನವಿ ಮಾಡಿದ್ದೇವೆ, ಕನ್ನಡ ಪ್ರಾಧಿಕಾರಕ್ಕೆ ನಾಲ್ಕೈದು ಸಾರಿ ಮನವಿ ಮಾಡಿದ್ದೇವೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾಲ್ಕೈದು ಸಾರಿ ಮನವಿ ಮಾಡಿದ್ದೇವೆ, ಮೈಸೂರು ಮಹಾನಗರ ಪಾಲಿಕೆಗೆ ನಾಲ್ಕೈದು ಸಾರಿ ಮನವಿ ಮಾಡಿದ್ದೇವೆ. ನೀವೆಲ್ಲ ಏನ್ ಮಾಡ್ತಾ ಇದ್ರಿ? ನಾವು ಕೊಟ್ಟಂತ ಮನವಿಯನ್ನ ಏನ್ ಮಾಡ್ತಾ ಇದ್ರಿ? ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ, ಆಡಳಿತ ಭಾಷೆಯ ಬಗ್ಗೆ ಅಧಿಕಾರಿಗಳಿಗೆ ಕಿಂಚಿತ್ತು ಚಿಂತನೆ ಇಲ್ಲ ಅಂದ್ರೆ ನೀವು ಯಾವ ಪುರುಷಾರ್ಥಕ್ಕೆ ಅಧಿಕಾರದಲ್ಲಿದ್ದೀರಿ? ನಾವು ಬೆಂಗಳೂರಿನಲ್ಲಿ ಮಾಡ ಮಾಡೋ ರೀತಿ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಮೈಸೂರಿನಲ್ಲಿ ವಾಸ ಮಾಡುವಂತ ಎಲ್ಲ ಸಮುದಾಯದ ಎಲ್ಲ ಕ್ಷೇತ್ರದ ಜನರು ಎಚ್ಚೆತ್ಕೋಬೇಕು. ಆಂಗ್ಲ ಭಾಷೆಯಲ್ಲಿರುವ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ವೇದಿಕೆ ಮೇಲೆ ಆರು ಕೋಟಿ ಕನ್ನಡಿಗರ ಬಗ್ಗೆ ಮಾತಾಡ್ತೀರಿ. ಕಳೆದ ತಿಂಗಳು ನಿಮಗೆ ಮಾನ್ಯ ಗಣ ನ್ಯಾಯಾಲಯದಲ್ಲಿ ಮನವಿ ಮಾಡಿದ್ದೇವೆ. ಸುಮಾರು ನಾಲ್ಕೈದು ಜನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ನೀವು ವೇದಿಕೆಗಳ ಮೇಲೆ ಭಾಷಣ ಮಾಡಕ್ ಮಾತ್ರ ನೀವು ಸೀಮಿತವಾಗಿ ಕಾರ್ಯ ಕಾರ್ಯಕ್ರಮಗಳು ಮಾಡ್ತಾ ಇದ್ರಿ. ನಿಜವಾಗ್ಲೂ ಕನ್ನಡಾಂಬೆಯ ಮೇಲೆ ನಿಮಗೆ ಕಿಂಚಿತ್ತು ಚಿಂತನೆ ಇದ್ರೆ, ಈ ನೆಲ ಜಲ ಭಾಷೆ ಬಗ್ಗೆ ಕಿಂಚಿತ್ತು ಚಿಂತನೆ ಇದ್ರೆ, ಸಂವಿಧಾನದ ಮೇಲೆ ನಿಮಗೆ ಗೌರವ ಇದ್ರೆ ಈ ಕೂಡಲೇ ಆಂಗ್ಲ ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿರುವ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಎಚ್ಚರಿಕೆ ಕೊಡುವುದರ ಮೂಲಕ, ಉಗ್ರವಾಗಿ ಖಂಡಿಸುವುದರ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.